ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮೇಶ್ವರನಿಗೆ ನಮಿಸುತ್ತಾ ವಿಶೇಷವಾಗಿ ನಾನು Astro Pandit Vinayak Bhat. Shri ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ಶರದೃತು ಆಶ್ವೀಜ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ 20/10/2025 ಸೋಮವಾರ, ನರಕ ಚತುರ್ದಶಿ ಉಪರಿ ಅಮಾವಾಸ್ಯೆ. ಧನಲಕ್ಷ್ಮಿ ಆರಾಧನೆಯನ್ನು ಸೋಮವಾರದಂದು ಗೋಧೂಳಿ ಲಗ್ನದಲ್ಲಿ ಮಾಡತಕ್ಕಂಥದ್ದು. ಹಾಗೆ ದೀಪಾವಳಿ ಅಮಾವಾಸ್ಯೆಯ ಗ್ರಹಗಳ ಸಂಚಾರ ಯಾರಿಗೆ ಕೆಡಕು ಎನ್ನುವುದನ್ನು ತಿಳಿಸ್ತಾ ಇದ್ದೇನೆ. ಆ ಗ್ರಹಗಳಲ್ಲಿ ಮೇಷರಾಶಿ, ಹಾಗೆ ಮಿಥುನ ರಾಶಿ, ಸಿಂಹರಾಶಿ, ಹಾಗೆ ತುಲಾರಾಶಿ, ಧನುರ್ರಾಶಿ, ಹಾಗೆ ಕುಂಭರಾಶಿಯವರಿಗೆ ಒಂದಷ್ಟು ಬಾಧೆಗಳನ್ನು ಉಂಟು ಮಾಡುತ್ತದೆ. ಗುರು ಸ್ಥಾನ ಬಲ್ಲಟ, ಹಾಗೆ ಶುಕ್ರನ ಸ್ಥಾನ ಬಲ್ಲಟ, ಹಾಗೆ ರವಿಯ ಸ್ಥಾನ ಬಲ್ಲಟ, ಹಾಗೆ ಚಂದ್ರನ ಸ್ಥಾನ ಬಲ್ಲಟ, ಇವೆಲ್ಲ ಗ್ರಹಗಳಿಂದ ಬರ್ತಕ್ಕಂತಹ ಬಾಧೆಗಳು, ಹಾಗೆ ದಶೆ, ಭುಕ್ತಿ, ಆ ಸಂಚಾರಗಳ ಬಾಧೆ, ಅದೆಲ್ಲವನ್ನು ನೋಡಿಕೊಂಡು ಜನರ ಕಷ್ಟಗಳನ್ನು, ಬರ್ತಕ್ಕಂತಹ ದಿನಗಳನ್ನು ಯಾವ ರೀತಿಯಾಗಿ ಎದುರಿಸಬೇಕು ಎನ್ನುವುದನ್ನು ತಿಳಿಸುವಂಥದ್ದು. ವಿಶೇಷವಾಗಿ ಈ ಸಮಯದಲ್ಲಿ ಈ ಗ್ರಹಗಳಿಗೆ ಬಾಧೆಗಳನ್ನು ಆರ್ಥಿಕವಾಗಿ, ಮಾನಸಿಕವಾಗಿ, ಹಾಗೆ ದೈಹಿಕವಾಗಿ ತೊಂದರೆಯನ್ನು ಉಂಟು ಮಾಡ್ತಾನೆ. ಕುಟುಂಬದಲ್ಲಿ ಕಲಹ ಇರಬಹುದು, ಅಗ್ನಿಯಿಂದನೋ ಅಥವಾ ವಾಹನದಿಂದನೋ ಜಲದಿಂದನೋ ಅಥವಾ ಜನರಿಂದನೋ ಅದೆಲ್ಲವೂ ಬಾಧೆಗಳು ಉಂಟಾಗ್ತದೆ. ಹಾಗೆ ಹಣ ಹೂಡಿಕೆ ಮಾಡಿರ್ತಕ್ಕಂಥದ್ದು ಅದರಲ್ಲಿ ಮೋಸ ವಂಚನೆ ಆಗಬಹುದು, ಅಥವಾ ವ್ಯಾಪಾರದಲ್ಲಿ ವ್ಯವಹಾರಗಳಲ್ಲಿ ಒಂದಷ್ಟು ನಷ್ಟಗಳನ್ನು ಉಂಟಾಗಬಹುದು. ಅದೆಲ್ಲವನ್ನು ನೋಡಿಕೊಂಡು ಹಾಗೆ ಸಮಯ ಸಂದರ್ಭವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳತಕ್ಕಂತಹ ಬುದ್ಧಿಶಕ್ತಿಯನ್ನು ಅದು ಚಂದ್ರನಿಂದ ನಿಮಗೆ ಸಿಗ್ತದೆ. ಹೀಗಾಗಿ ಒಳ್ಳೆಯ ಮನಸ್ಸಿನಿಂದ ಈ ಕಾರ್ತೀಕ ಮಾಸದಲ್ಲಿ ಇದೆಲ್ಲ ಕಷ್ಟಗಳನ್ನು ಎದುರಿಸಲಿಕ್ಕೆ ರುದ್ರನ ಆರಾಧನೆಯನ್ನು ಮಾಡತಕ್ಕಂಥದ್ದು. ಅದನ್ನು ಹೇಗೆ ಮಾಡಬೇಕು? ವಿಶೇಷವಾಗಿ ಅಮಾವಾಸ್ಯೆಯ ದಿನದಂದೇ ಒಂದು ವೀಳ್ಯದೆಲೆಯಲ್ಲಿ ಈ ತೆಂಗಿನ ಎಣ್ಣೆಯನ್ನು ಹಚ್ಚಿ ದೃಷ್ಟಿಯನ್ನು ತೆಗೆದುಕೊಂಡು, ಹಾಗೆ ಮತ್ತೊಂದು ತಗಡಿನಲ್ಲಿ ಓಂ ನಮಃ ಶಿವಾಯ ಎನ್ನುವಂತಹ ಮಂತ್ರವನ್ನು ಬರೆದು ಅದಕ್ಕೆ ವಿಭೂತಿಯನ್ನು ಅರ್ಚನೆ ಮಾಡ್ತಕ್ಕಂಥದ್ದು. ಹಾಗೆ ಕೊನೆಯಲ್ಲಿ ಭಕ್ತಿಯಿಂದ ಮಂಗಲ ದ್ರವ್ಯಗಳನ್ನು ಅರ್ಪಣೆಯನ್ನು ಮಾಡಿ, ಹಾಗೆ ದೇವಸ್ಥಾನಕ್ಕೆ ಹೋಗಿ ಪ್ರಾತಃ ಕಾಲದಲ್ಲೋ ಅಥವಾ ಸಾಯಂಕಾಲ ಗೋಧೂಳಿ ಲಗ್ನದಲ್ಲೋ ಬೆಲ್ಲದ ದೀಪವನ್ನು ಹಚ್ಚತಕ್ಕಂಥದ್ದು, ಹಾಗೆ ಕಬ್ಬಿನ ಹಾಲಿನ ಅಭಿಷೇಕ, ರುದ್ರಾಭಿಷೇಕ, ಹಾಲಭಿಷೇಕ ಅಥವಾ ಎಣ್ಣೆ ಅಭಿಷೇಕವನ್ನು ಮಾಡುವುದರಿಂದ ಒಂದಷ್ಟು ಸಂಕಷ್ಟಗಳನ್ನು ಎದುರಿಸುವಂಥ ಶಕ್ತಿಯನ್ನು ಪರಮೇಶ್ವರ ನೀಡ್ತಾನೆ. ಈ ಕೆಲಸವನ್ನು ಮಾಡಿ. ಹಾಗೆ ಪ್ರತಿನಿತ್ಯವೂ ಒಂದು ಅರಿಶಿನ ಕೊಂಬಿಗೆ ಪೂಜೆಯನ್ನು ಮಾಡ್ತಾ ಒಂದು ತಿಂಗಳ ಕಾಲ ಪಾರ್ವತಿ ಪರಮೇಶ್ವರನನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಹಾಗೆ ಅದಕ್ಕೆ ಪ್ರತಿನಿತ್ಯ ವಿಭೂತಿಯಿಂದ ಅರ್ಚನೆಯನ್ನು ಮಾಡಿ. ಈ ಕಾರ್ತೀಕ ಮಾಸದಲ್ಲಿ ದೀಪವನ್ನು ಹಚ್ಚಿ ಯಾರು ಆ ಅರಿಶಿನ ಕೊಂಬಿಗೆ ಅರ್ಚನೆಯನ್ನು ಮಾಡ್ತಾರೆ, ಓಂ ನಮಃ ಶಿವಾಯ ಎನ್ನುವಂತಹ ಜಪ, ಹಾಗೆ ದುಂ ದುರ್ಗಾಯೈ ನಮಃ ಎನ್ನುವಂತಹ ಜಪವನ್ನು ಹೇಳ್ತಾ ಒಂದಕ್ಕೆ ಶಿವನ ಅರ್ಚನೆ, ಹಾಗೆ ದುರ್ಗಿಗೆ ಕುಂಕುಮ ಅರ್ಚನೆಯನ್ನು ಮಾಡಿ, ಹಾಗೆ ಆ ಕುಂಕುಮವನ್ನು ಧಾರಣೆ ಮಾಡತಕ್ಕಂಥದ್ದು, ವಿಭೂತಿಯನ್ನು ತಿನ್ನುವಂಥದ್ದು, ಈ ಕೆಲಸವನ್ನು ಮಾಡಿದರೆ ಒಂದಷ್ಟು ತೊಂದರೆ ತೊಡಕುಗಳನ್ನು ಎದುರಿಸುವಂಥ ಶಕ್ತಿಯನ್ನು ಆ ಭಗವಂತ ನಿಮಗೆ ನೀಡ್ತಾನೆ. ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಪ್ರತ್ಯಕ್ಷವಾಗಿ ಕಾಣುವಂತಹ ದೇವತೆ ದೀಪ ಅಂತ ಹೇಳ್ತೀವಿ. ಆ ದೀಪವನ್ನು ಯಾರು ಹಚ್ಚಿ ಆ ದೀಪದಲ್ಲಿ ಭಕ್ತಿಯಿಂದ ಪೂಜೆಯನ್ನು ಮಾಡ್ತಾ ಬೇಡ್ತಾರೋ ಅಂಥವರಿಗೆ ಆಜೀವ ಪರ್ಯಂತರವಾಗಿ ರಕ್ಷಣೆಯನ್ನು ಮಾಡ್ತಾನಂತೆ. ಹೀಗಾಗಿ ಒಂದಷ್ಟು ಕರ್ಮಗಳು ಕಳೆದಾಗ ಮಾತ್ರ ಪುಣ್ಯದ ಫಲಗಳು ಪ್ರಾರಂಭವಾಗ್ತದಂತೆ. ಹೀಗಾಗಿ ಕರ್ಮವನ್ನು ಕಳಿಬೇಕು ಅಂತ ಆದರೆ ದೀಪವನ್ನು ಹಚ್ಚಿ, ಹಾಗೆ ಆ ದೀಪವನ್ನು ಹಚ್ಚಿ ಆ ದೀಪದಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾ ಪಾರ್ವತಿ ಪರಮೇಶ್ವರನ ಆರಾಧನೆಯನ್ನು ಮಾಡ್ತಾ ಹಾಗೆ ಸೇವೆಗಳನ್ನು ಮಾಡ್ತಾ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಶ್ರದ್ಧಾ ಭಕ್ತಿಯಿಂದ ಕೆಲಸವನ್ನು ಮಾಡಿದರೆ ಪರಿಪೂರ್ಣವಾದಂಥ ಫಲವನ್ನು ಪಡ್ಕೊಳ್ಬಹುದು. ಸುಖ ಸಂಸಾರ ಅನುಭವಿಸುವಂಥ ಭಾಗ್ಯವನ್ನು ಪಾರ್ವತಿ ಪರಮೇಶ್ವರ ನೀಡ್ತಾನೆ ಅಂತ ಹೇಳ್ತಾ, ಈ ಗ್ರಹಗಳ ಸಂಚಾರಕ್ಕೆ ನೀವು ಹೆದರದೆ ಭಕ್ತಿ ಶ್ರದ್ಧೆಯಿಂದ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದರೆ ಅದೆಲ್ಲವನ್ನು ರಕ್ಷಣೆಯನ್ನು ಮಾಡ್ತಕ್ಕಂತಹ ಶಕ್ತಿ ಭಗವಂತ ನಿಮಗೆ ನೀಡ್ತಾನೆ ಅಂತ ಹೇಳ್ತಾ ಈ ವಿಚಾರವನ್ನು ನಿಮಗೆ ತಿಳಿಸಿದ್ದೇನೆ. ಸತ್ಯಾಸಂತು ಯಜಮಾನಸ್ಯ ಕಾಮ ಆಹಾ.